ಶ್ರೀದೇವಿ ಮಹಾತ್ಮೆ. ನಾರಾಯಣಿ ಸ್ತುತಿ ಎಂಬ ಹದಿನಾರನೆಯ ಅಧ್ಯಾಯ. ಸುರರು ತಮ್ಮ ಮನೋಭೀಷ್ಟವಾದುದಕ್ಕೆ ಸಂತುಷ್ಟರಾಗಿ ನಾನಾ ವಿಧದಲ್ಲಿ ನಾರಾಯಣಿಯನ್ನು ಸ್ತುತಿಸಿದ್ದು. ಶುಂಭ ನಿಶುಂಭರನ್ನು ಕೊಂದು ತಮ್ಮನ್ನು ಕಾಪಾಡಿದ ಮಹಾದೇವಿಯನ್ನು ದೇವತೆಗಳು ಪರಿಪರಿಯಾಗಿ ಕೊಂಡಾಡಿದರು. ಅವರೆಲ್ಲರೂ ಆಕೆಯನ್ನು ಕುರಿತು ಭಕ್ತಿಯಿಂದ, ಪರಬ್ರಹ್ಮ ಸ್ವರೂಪಳಾದ ಮಾತೆ, ಮುಂಡಮಾಲಿನಿ, ಬ್ರಾಹ್ಮಿ, ವೈಷ್ಣವಿ, ಚಂಡಿ, ಉಮೆ, ಹೇಮವತಿ, ಈಶ್ವರಿ, ದಂಡವನ್ನು ಧರಿಸಿರುವವಳೆ, ಗೌರವರ್ಣದ ದೇವಿ, ದುರ್ಗೆ, ಆನಂದೆ, ಮಹಾದುರ್ಗಿಯೇ, ಖಡ್ಗಧಾರಿಣಿ, ಚಕ್ರ, ಶೂಲ, ಮುಸಡಿ, ಮುದ್ಗರ, ಹಲಿಗೆ, ಮಹಾ ಕೋದಂಡಗಳನ್ನು ಧರಿಸಿದ ಭಯಂಕರ ಸ್ವರೂಪಿಣಿ ನಾರಾಯಣಿ, ನಿನಗಿದೋ ನಮಸ್ಕರಿಸುತ್ತಿದ್ದೇವೆ. ಎಲೈ ಭದ್ರಕಾಳಿ, ಭವಾನಿ, ಪಾರ್ವತಿ, ಭದ್ರಮಂಗಳೆ, ಅನ್ನಪೂರ್ಣೆ, ರೌದ್ರೆ, ಶಾಕಾಂಬರಿ, ಮಾಹೇಶ್ವರಿ, ಅಂಬೆ, ಜಗದಾಂಬೆ, ಕ್ಷುದ್ರರನ್ನು ಸಂಹರಿಸುವವಳೆ, ಷೋಡಶಿ, ಸುಖನಿದ್ರೆ, ಭುವನೇಶ್ವರಿ, ಜಗನ್ಮಾಯಾಮುದ್ರೆ, ಖೇಚರಿ, ನಾರಾಯಣಿ, ನಿನಗಿದೋ ನಮಸ್ಕರಿಸುತ್ತಿದ್ದೇವೆ. ದೇವಿ, ನೀನು ಪ್ರೇತನಾಶಿನಿ, ಸರ್ಪಭೂಷಣಿ, ಪ್ರಾರ್ಥಿಸಿದವರಿಗೆ ಸರ್ವಸ್ವವನ್ನು ನೀಡುವ ದಾತೆ, ಗಿರಿರಾಜಸುತೆ, ನಿತ್ಯಳೆ, ಸರ್ವಭೂತಗಳ ನಾಥೆ, ಭಯಂಕರಿ, ಶಂಕರಿ, ನೀನು ಶಾಂತ ಸ್ವರೂಪಿಣಿಯೂ ಹೌದು. ಪ್ರೀತೆ, ಪುಣ್ಯೆ, ತ್ರಿನೇತ್ರೆ, ಈ ಸಾಕ್ಷಿ, ಶಾಂತೆ, ಶಾಂಭವಿ, ಮುಗ್ಧೆ, ಮೂಢೆ, ವಿವೇಕೆ, ಅತಿ ಸಹಸ್ರ ಕಣ್ಣುಳ್ಳವಳೆ, ಸೋಮಶೇಖರೆ, ಮುಕ್ತಕೇಶಿ, ನಿರಾಮಯೇ, ನಿರಾವರಣೆ, ನಿಷ್ಠಳೆ, ನಿಜೆ, ನಿಜಾನಂತೆ, ಕಾಮರೂಪಿಣಿ, ಕಾಮಕಿ, ಕಲ್ಯಾಣಿ, ಕರುಣಿ, ಭೀಮೆ, ಭೈರವಿ, ನಾರಾಯಣಿ, ನಿನಗಿದೋ ನಮಸ್ಕರಿಸುತ್ತಿದ್ದೇವೆ. ತಾಯೇ, ನೀನು ಮೇನಕಾತ್ಮಜೆ, ಪಾಪಭಕ್ಷಣೆ, ಧ್ಯಾನರೂಪಳು, ಕರಾಳವದನೆ.